ಬಹುಮಾನದ ಪ್ರಾಯೋಜಕರಾಗಿ ರಾಜೇಶ್ ಗಜಾನಾಯ್ಕ್ ಹಾಗೂ ನಾಗರಾಜ್ ರೇಖಾ ನಾಯ್ಕ್ ಏಳು ಸಾವಿರ ರೂಪಾಯಿ ರನ್ನರ್ ಅಪ್ ತಂಡಕ್ಕೆ ಹಾಗೂ ಆಕರ್ಷಕವಾದ ಟ್ರೋಫಿಗಳು ವಿನೋದ್ ರಾಮಚಂದ್ರ ನಾಯ್ಕ್ ಅವರ್ಸ ಹಾಗೂ ಐಲಂ ಬೈಸ ಐಸ ಇನ್ನು ಹೇಳಿ ಐಸ. ಎರಡು ಕಡೆಗಳಲ್ಲಿ ಬಲ ಪ್ರದರ್ಶನ, ಆದ್ರೆ ಇಲ್ಲಿ ಯುಕ್ತಿಯನ್ನು ಉಪಯೋಗಿಸುತ್ತಾ ಸನ್ಯಾಸಿ ದೇವ. ದಯಮಾಡಿ ನಮ್ಮ ಕಾಮೆಂಟ್ರಿ ಬಾಕ್ಸ್ ನ ಮುಂದುಗಡೆ ಇರುವಂತಹ ಕ್ರೀಡಾಭಿಮಾನಿಗಳು ಸ್ವಲ್ಪ ಸೈಡ್ಗೆ ಹೋಗ್ಬೇಕು. ಎರಡು ಕಡೆಗಳಲ್ಲಿ ಬಲ ಬಲ. ಮೊದಲ ಹಂತದಲ್ಲಿ ಅವರ್ಸ ಇಂಡಿಯನ್ಸ್ ಎರಡು ಕಡೆಗಳಲ್ಲಿ ಭಾರಿ ಪೈಪೋಟಿ ಆಗ್ತಾ ಇದೆ. ಅವರ್ಸ ಇಂಡಿಯನ್ಸ್ ಹಾಗೂ ಸನ್ಯಾ ಅವರ್ಸ ಇಂಡಿಯನ್ಸ್ ತಂಡದಲ್ಲಿ ದೈತ್ಯ ಗಾತ್ರದ ಆಟಗಾರರಿದ್ದರೂ ಕೂಡ ಅಲ್ಲಿ ಪೈಪೋಟಿಯನ್ನು ಕಾಣಬಹುದಾಗಿದೆ. ಸನ್ಯಾಸಿ ದೇವ ಕಾದು ನೋಡೋಣ ಪ್ರಯತ್ನಕ್ಕೆ. ಭಾರಿ ಪೈಪೋಟಿಯಲ್ಲಿ ಪಂದ್ಯ. ಮಳೆಯ ಆಗಮನ ಕೂಡ ಆಗಿದೆ ಇಲ್ಲಿ. ಎರಡು ಮಾಡಿ ನಮ್ಮ ಕಾಮೆಂಟ್ರಿ ಬಾಕ್ಸ್ ನ ಮುಂದುಗಡೆ ಇರುವಂತಹ ಕ್ರೀಡಾಭಿಮಾನಿಗಳು ಸ್ವಲ್ಪ ಸೈಡ್ಗೆ ಹೋಗ್ಬೇಕು. ಎರಡು ಕಡೆಗಳಲ್ಲಿ ಬಲ ಬಲ. ಮೊದಲ ಹಂತದಲ್ಲಿ ಅವರ್ಸ ಇಂಡಿಯನ್ಸ್ ಎರಡು ಕಡೆಗಳಲ್ಲಿ ಭಾರಿ.